ಹಾಯ್ ಹಲೋ ಎಲ್ಲ ಒಂದು ವೀಕ್ಷಕರಿಗೂ ನಮಸ್ಕಾರ. ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಅಕ್ಕಿಯನ್ನ ಪಡೆದುಕೊಳ್ಳುವರೇ ಎಚ್ಚರ. ಈ ಒಂದು ತಪ್ಪು ಮಾಡಿದರೆ ಬಿಪಿಎಲ್ ಕಾರ್ಡ್ ಶಾಶ್ವತವಾಗಿ ರದ್ದಾಗಲಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಪಡೆದುಕೊಳ್ಳುವ ಎಲ್ಲ ಒಂದು ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಎಚ್ಚರಿಕೆಯೊಂದನ್ನು ನೀಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆ ಏನಿದೆ, ಈ ಒಂದು ಯೋಜನೆಯ ಮೂಲಕ ಎಲ್ಲ ಫಲಾನುಭವಿಗಳಿಗೆ ಬಲವಾದ ಮತ್ತು ಸ್ಪಷ್ಟವಾದ ಎಚ್ಚರಿಕೆಯೊಂದನ್ನು ನೀಡಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಹ ಕುಟುಂಬಗಳು ಪ್ರತಿ ತಿಂಗಳು ಪ್ರತಿ ವ್ಯಕ್ತಿಗೆ 10 ಕೆಜಿ ಉಚಿತ ಅಕ್ಕಿಯನ್ನ ಪಡೆಯುತ್ತಿದ್ದಾರೆ. ಆದಾಗ್ಯೂ ಅನೇಕ ಒಂದು ಜನರು ಈ ಒಂದು ಅಕ್ಕಿಯನ್ನ, ಉಚಿತ ಅಕ್ಕಿಯನ್ನ ಮಾರುಕಟ್ಟೆಯಲ್ಲಿ 400ರಿಂದ 500 ರೂಪಾಯಿಗೆ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಸರ್ಕಾರ ಈಗ ಕಠಿಣ ಕ್ರಮ ಕೈಗೊಂಡು ಅಕ್ಕಿಯ ಮಾರಾಟವನ್ನ ಮಾಡುವ ಫಲಾನುಭವಿಗಳಿಗೆ ಏನೊಂದು ಬಿಪಿಎಲ್ ಕಾರ್ಡ್ ಪಡಿತರ ಚೀಟಿಯನ್ನ ರದ್ದುಗೊಳಿಸಲಾಗುತ್ತದೆ ಎಂದು ಮತ್ತು ಭಾರಿ ದಂಡವನ್ನು ವಿಧಿಸಲಾಗುತ್ತದೆ ಎಂದು ಎಚ್ಚರಿಕೆಯೊಂದನ್ನು ನೀಡಿದೆ. ಈ ಒಂದು ಹೊಸ ಆದೇಶ ಕಲ್ಯಾಣ ಯೋಜನೆಯನ್ನ ಒಂದು ದುರುಪಯೋಗವನ್ನ ನಿಲ್ಲಿಸುವ ಮತ್ತು ಅಕ್ಕಿ ನಿಜವಾಗಿಯೂ ಒಂದು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು ಎಂಬ ಒಂದು ಉದ್ದೇಶದಿಂದ ಮಾಡಿರತಕ್ಕಂಥದ್ದು. ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ಮಾರಾಟ ಮಾಡಿದರೆ ಗಂಭೀರ ಒಂದು ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಏನು ಉಚಿತ ಅಕ್ಕಿಯನ್ನ ಮಾರಾಟ ಮಾಡುವ ಫಲಾನುಭವಿಗಳು ಕಂಡು ಬಂದರೆ ತಕ್ಷಣ ಈ ಕೆಳಗಿಂದ ಒಂದು ಕಾನೂನುಬದ್ಧವಾದ ಕ್ರಮಗಳನ್ನ ಕೈಗೊಳ್ಳಲಾಗುತ್ತದೆ. ಒಂದನೇದು, ಪಡಿತರ ಚೀಟಿಯನ್ನ ಶಾಶ್ವತವಾಗಿ ಒಂದು ರದ್ದು ಮಾಡ್ತಕ್ಕಂಥದ್ದು. ಈ ಒಂದು ದೂರನ್ನ ಪರಿಶೀಲಿಸಿದ ನಂತರ ಏನೊಂದು ಫಲಾನುಭವಿಗಳು ಪಡಿತರ ಚೀಟಿ ಶಾಶ್ವತವಾಗಿ ಒಂದು ರದ್ದು ಮಾಡಲಾಗ್ತಕ್ಕಂಥದ್ದು ಮತ್ತು ಭವಿಷ್ಯದಲ್ಲಿ ಪಡಿತರ ಚೀಟಿಯನ್ನ ಮರು ಅರ್ಜಿ ಕೂಡ ಸಲ್ಲಿಸಲು ಆಗುವುದಿಲ್ಲ, ಆ ರೀತಿ ಮಾಡ್ತಕ್ಕಂಥದ್ದು. ಎರಡನೇದು, 10,000ದಿಂದ 50,000ದವರೆಗೆ ಒಂದು ದಂಡವನ್ನ ವಿಧಿಸ್ತಕ್ಕಂಥದ್ದು. ಏನು ಉಲ್ಲಂಘನೆ ಮಾಡಿರ್ತಕ್ಕಂಥ ಫಲಾನುಭವಿಗಳ ಏನಿರ್ತಾರೆ ಅವರಿಗೆ ಏನು ಅಕ್ಕಿ ಮಾರಾಟ ಮಾಡಿರುವ ಕಂಡು ಬಂದಲ್ಲಿ ಅಂತವರಿಗೆ 10,000ದಿಂದ 50,000ದವರೆಗೆ ಒಂದು ದಂಡವನ್ನ ವಿಧಿಸ್ತಕ್ಕಂಥದ್ದು ಮತ್ತು ಕೇವಲ 7 ದಿನಗಳಲ್ಲಿ ಒಂದು ಆ ರೇಷನ್ ಕಾರ್ಡ್ ಅನ್ನ ಬಂದ್ ಮಾಡ್ತಕ್ಕಂಥದ್ದು. ಅಧಿಕಾರಿಗಳು ದೂರನ್ನು ಸ್ವೀಕರಿಸಿದ 7 ದಿನಗಳಲ್ಲಿ ಆ ಒಂದು ಕಾರ್ಡನ್ನ ರದ್ದನ್ನ ಮಾಡ್ತಕ್ಕಂಥದ್ದು. ಮತ್ತು ನಾಲ್ಕನೇದು, ಎಲ್ಲಾ ಖಾತರಿ ಯೋಜನೆಗಳ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಅಂದ್ರೆ ಏನಾದ್ರೂ ಆ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಆ ಒಂದು ಅಕ್ಕಿಯನ್ನ ಮಾರಾಟ ಮಾಡಿದ ಒಂದು ಫಲಾನುಭವಿಗಳು ಸಿಕ್ಕರೆ ಅಂತ ಒಂದು ಫಲಾನುಭವಿಗಳ ರಾಜ್ಯ ಸರ್ಕಾರದಿಂದ ನೀಡುವ ಎಲ್ಲ ಒಂದು ಯೋಜನೆಗಳನ್ನ ಅವರಿಗೆ ರದ್ದು ಮಾಡ್ತಕ್ಕಂಥ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಇತರ ಕಲ್ಯಾಣ ಯೋಜನೆಗಳ ಒಂದು ಯೋಜನೆಯನ್ನ ಲಾಭವನ್ನ ಕಳೆದುಕೊಳ್ಬೇಕಾಗತ್ತೆ. ಪುನರಾವರ್ತಿ ಅಧಿಕಾರಿಗಳೇನಿರ್ತಾರೆ ಅವರು ಒಂದು ಜೈಲು ಶಿಕ್ಷೆ ಕೂಡ, ಅಂದ್ರೆ ಈಗ ಜೈಲು ಶಿಕ್ಷೆ ಕೂಡ ಅನುಭವಿಸಬೇಕಾಗ್ತಕ್ಕಂಥದ್ದು ಫಲಾನುಭವಿಗಳು. ಅಂದ್ರೆ ಹಲವು ಬಾರಿ ಮಾರಾಟ ಮಾಡಿ ಏನಾದರೂ ಸಿಗಬಿದ್ರೆ ಅವರು 6 ತಿಂಗಳವರೆಗೆ ಜೈಲು ಶಿಕ್ಷೆಯನ್ನ ವಿಧಿಸಬೇಕಾಗುತ್ತೆ. ಇಲ್ಲಿವರೆಗೆ ರದ್ದಾದ ಪಡಿತರ ಚೀಟಿ ಸಂಖ್ಯೆಗಳ ಒಂದು ವಿವರವನ್ನು ನೋಡೋಣ. ಜನವರಿ 2025ರಿಂದ ಡಿಸೆಂಬರ್ 2025ರವರೆಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ರಾಜ್ಯಾದ್ಯಂತ 18,472 ಪಡಿತರ ಚೀಟಿಗಳನ್ನು ಶಾಶ್ವತವಾಗಿ ರದ್ದು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಜಿಲ್ಲಾವಾರು ವಿವರವನ್ನ ನೋಡೋಣ. ಬೆಂಗಳೂರು ನಗರದಲ್ಲಿ 1,847 ಕಾರ್ಡುಗಳು ರದ್ದಾಗಿರ್ತಕ್ಕಂಥದ್ದು. ಮೈಸೂರಿನಲ್ಲಿ 1236 ಫಲಾನುಭವಿಗಳು, ಕಲಬುರಗಿಯಲ್ಲಿ 982, ಬೆಳಗಾವಿಯಲ್ಲಿ 874 ಮತ್ತು ಹೆಚ್ಚುವರಿಯ ಈಗಾಗಲೇ 4.8 ಕೋಟಿ ದಂಡವನ್ನ ಸಂಗ್ರಹಿಸಲಾಗಿರ್ತಕ್ಕಂಥದ್ದು ಮತ್ತು ಗಂಭೀರ ಪ್ರಕರಣಗಳು 127 ಒಂದು FIR ದಾಖಲು ಕೂಡ ಆಗಿರತಕ್ಕಂಥದ್ದು. ಅಧಿಕಾರಿಗಳು ಅಕ್ಕಿ ಮಾರಾಟವನ್ನ ಹೇಗೆ ಟ್ರ್ಯಾಕ್ ಮಾಡ್ತಾರೆ? ದುರುಪಯೋಗವನ್ನ ಗುರುತಿಸಲು ಸರ್ಕಾರ ಒಂದು ತಂಡವನ್ನ ರಚಿಸಿರ್ತಕ್ಕಂಥದ್ದು. ಆ ತಂಡಗಳ ಮೂಲಕ ಈ ಒಂದು ಅಕ್ಕಿ ಮಾರಾಟ ಮಾಡ್ತಕ್ಕಂಥ ಫಲಾನುಭವಿಗಳನ್ನ ಹಿಡಿತಕ್ಕಂಥದ್ದು ಮತ್ತು ಆಧಾರ್ ಆಧಾರಿತ ಬಯೋಮೆಟ್ರಿಕ್ ಇರೋದ್ರಿಂದ ಅದು ಡಾಟಾದ ಮೂಲಕ ಟ್ರ್ಯಾಕ್ ಆಗ್ತಕ್ಕಂಥದ್ದು. ಹೀಗಾಗಿ ಪ್ರತಿ ತಿಂಗಳು ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಒಂದು ಅಕ್ಕಿಯನ್ನ ಪಡೆದುಕೊಳ್ತಾರೆ, ಅವರು ಅರ್ಹ ಫಲಾನುಭವಿಗಳಿಗೆ ಮಾತ್ರ ಅಕ್ಕಿ ದೊರೀಬೇಕು ಎಂಬ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ನಿರ್ಧಾರಗಳನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಏನು ಒಂದು ನಿಮಗೆ ಏನಾದರೂ ಅವರು ಕಂಡು ಬಂದ್ರೆ ನೀವು ಈ ಒಂದು ವಾಟ್ಸಪ್ ನಂಬರಿಗೆ ನೀವು ಕೂಡಲೇ ಒಂದು ಕರೆ ಮಾಡಬಹುದು. 8277300577ಗೆ ನೀವು ಕೂಡಲೇ ಫೋನ್ ಮಾಡಬಹುದು. ಇನ್ನೊಂದ್ಸರಿ ಹೇಳ್ತದೆ ನೋಡ್ರಿ, 8277300577ಗೆ ನೀವು ಕರೆ ಮಾಡಿ. ಏನು ಉಲ್ಲಂಘನೆ ಪತ್ತೆ ಹಚ್ಚಲು ಪ್ರತಿ ಒಂದು ತಾಲೂಕಿನಲ್ಲಿ 3ರಿಂದ 5 ವಿಶೇಷ ತನಿಖಾಧಿಕಾರಿಗಳ ತಂಡ ಇರ್ತಕ್ಕಂಥದ್ದು ಮತ್ತು CCTV ಕಣ್ಗಾವಲು ಕೂಡ ಇರ್ತಕ್ಕಂಥದ್ದು. ಆನ್ಲೈನ್ ಏನು ದಿನಸಿ ಅಪ್ಲಿಕೇಶನ್ಗಳ ಮೇಲ್ವಿಚಾರಣೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮಾರಾಟ ಮಾಡುವವರನ್ನ ಅಕ್ರಮವಾಗಿ ಏನು ಮಾರಾಟ ಮಾಡ್ತಾರೆ ಅವ್ರನ್ನ ಪತ್ತೆ ಹಚ್ಚತಕ್ಕಂಥದ್ದು. ಅತಿ ಹೆಚ್ಚು ಪ್ರಕರಣಗಳ ಹೊಂದಿರುವ ಜಿಲ್ಲೆಗಳನ್ನ ಮೊದಲು ನೋಡೋಣ. ಬೆಂಗಳೂರು ಗ್ರಾಮಾಂತರ 2104 ಪ್ರಕರಣಗಳು ಪತ್ತೆಯಾಗಿರ್ತಕ್ಕಂಥದ್ದು. ರಾಮನಗರ 1789, ತುಮಕೂರು 1456 ಪ್ರಕರಣಗಳು, ಚಿತ್ರದುರ್ಗ 1233 ಪ್ರಕರಣಗಳು, ದಾವಣಗೆರೆ 1189 ಪ್ರಕರಣಗಳು ಪತ್ತೆಯಾಗಿರ್ತಕ್ಕಂಥದ್ದು. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದ ಸಲಹೆಗಳು ಏನು ಕೊಡ್ತಾ ಇದಾರಪ್ಪ ಸಲಹೆಗಳು ಅಂತಂದ್ರೆ, ನಿಮ್ಮ ಒಂದು ಉಚಿತ ಅಕ್ಕಿಯನ್ನ ಯಾರಿಗೂ ಮಾರಾಟ ಮಾಡಬೇಡಿ ಮತ್ತು ನೀಡಬೇಡಿ. ಅಕ್ಕಿಯನ್ನ ಮನೆಯಲ್ಲೇ ಸುರಕ್ಷಿತವಾಗಿ ಸಂಗ್ರಹಿಸಿ ಮತ್ತು ನಿಮ್ಮ ಒಂದು ಕುಟುಂಬದ ಒಂದು ಅಗತ್ಯಕ್ಕೆ ಎಷ್ಟು ಅಗತ್ಯ ಇದೆಯೋ ಅಷ್ಟನ್ನ ನೀವು ಬಳಕೆಯನ್ನ ಮಾಡಿ, ಅದನ್ನ ಯಾರಿಗೂ ಮಾರಾಟ ಮಾತ್ರ ಮಾಡಬೇಡಿ. ಮತ್ತು ಪಡಿತರ ಅಂಗಡಿಯಲ್ಲಿ ಸರಿಯಾಗಿ ಬಯೋಮೆಟ್ರಿಕ್ ಅನ್ನ ದೃಢೀಕರಣ ಮಾಡಿಕೊಂಡು ಖಚಿತಪಡಿಸಿಕೊಂಡು ಈ ಒಂದು ಅಕ್ಕಿಯನ್ನ ನೀವು ಪಡೆದುಕೊಳ್ಳಿ. ಈ ಒಂದು ಅಕ್ಕಿ ಮಾರಾಟದಿಂದ ಸರ್ಕಾರ ಮುಂದಿನ ದಿನಗಳಲ್ಲಿ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಲಾಗ್ತಕ್ಕಂಥದ್ದು. ಹಾಗಾಗಿ ಇದರ